ರೀ, ಪೋಸ್ಟ್ ಆಫೀಸ್ನಾಗ ಬರೀ ಗಂಡ್ಮಕ್ಳು ಇರ್ತೇವಿ, ನೀವು ಹೆಣ್ಮಕ್ಳು ಯಾಕಿರೋದಿಲ್ಲ?
ನಾವ್ ಹೆಣ್ಮಕ್ಳು ಒಂದೇ ಡೆಲಿವರಿಗ ಒಂಬತ್ ತಿಂಗಳು ತಗೋತೀವಲ್ಲ, ಅದಕ್ಕ.
ಏ ದೋಸ್ತ, ಹೆಂಗ್ಯಾ ಕಾರ್ ಸುತ್ತ ಹೊಡ್ಯಾಕತ್ತಿ, ಏನಾಗ್ಯದ?
ಅಲ್ಲ ಬ್ಯಾ, ನಮ್ಮ ಅಣ್ಣ ಅದನ್ಲ ಎಂತ ಹುಚ್ಚ ಅಂತೀನಿ.
ಯಾಕೋ?
ಆ, ನಮ್ಮ ಅಣ್ಣ ಆರು ಲಕ್ಷ ಕೊಟ್ಟು ಕಸಿ ಕಾರ್ ತಗೊಂಡನ, ಹೆಲ್ಮೆಟ್ ತಗೊಳ್ಳದೆ ಮರ್ತ್ ಬಿಟ್ಟಾನು. ಮತ್ತೆ ನಡ್ಸಿ.
ಏನಿಲ್ಲ ನೋಡು.
ನಾಷ್ಟ ಗಿಷ್ಟ
ಆಗ್ಯದಪ್ಪ.
ದೋಸ್ತ, ಒಂದ್ ಫೋಟೋ ತೆಗಿಯೋ ನಂದು.
ಆಯ್ತು.
ದೋಸ್ತ ದೋಸ್ತ, ಅದ್ರ ನಾ ಕಾಣಾಕ್ತೀನೇನೋ?
ಇಲ್ಲ ದೋಸ್ತ.
ಇಲ್ಲ. ಅಲ್ಲೋ, ನಿನ್ನ ಬಾಜುನ ಎತ್ತಿ ನಾನು, ಅದರ ಹೆಂಗೆ ಕಾಣ್ತೀನಿ? ಕರಿ ಹೋತಿ ಕಟ್ಟ.
ರೀ, ನಿಮ್ಮ ಅಣ್ಣಗೆ ಏನಾರು ಹೇಳಿ, ಡೈಲಿ ದಾರು ತಂದು ಮನೇಲಿ ಕುಡಿಯಕತ್ತಾರೆ, ಸ್ವಲ್ಪ ಅವ್ರಿಗೆ ಏನಾರು ಕೇಳಿ.
ಏನು ನೈಂಟಿ ಸಲ ನಮ್ಮ ಅಣ್ಣ ಕೇಳೆ, ನಾನೇ ರೊಕ್ಕ ಕೊಡ್ತಾನೆ ಕುಡಿತೀನಿ ಹೇಳ.
ಹಾಯ್ ಫ್ರೆಂಡ್ಸ್, ನಮ್ಮ ಮನ್ಯಾಗ ನನಗ ಹೆಣ್ಣು ಹುಡ್ಕಾಡಕತ್ತಾರ, ಆದ್ರ ನಾನು ಹೊರಗೆ ಒಂದು ಸೆಟಪ್ ಇಟ್ಟೀನಿ. ಹಲೋ ಅಪ್ಪ, ಹೇಳಪ್ಪ.
ಏ ಹುಚ್ಚ ಮಂಗ್ಯ, ಯಾವಾಗ ಕಿಲಿಕ್ಕೆ ಸೆಟಪ್ಪ ಯಾವಾಗ ಇಟ್ಟಿ?
ಅಪ್ಪ, ನಾ ಇನ್ನೂ ತನಕ ವಿಡಿಯೋನೇ ಪೋಸ್ಟ್ ಮಾಡಿಲ್ಲ, ನಿಂಗೆ ಹೆಂಗ್ ಗೊತ್ತಾಯ್ತು?
ಏ ಹಡ್ಬಿಟ್ಟಿ, ಲೈವ್ ಬಂದಿ ಲೈವ್.
ಏ ಅಪ್ಪಿ, ಏಯ್, ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ ನಿಮ್ಮ ಅವ್ವ ಹುಡ್ಕಾಡ್ತಿರ್ತಾರ, ಮನಿಗೆ ಹೋಗು, ಕಳ್ಕೊಂಡೇನ್ರ ಹೋಗ್ ಮನಿಗೆ ಹೋಗು.
ಲೇ, ನಿನ್ನಂತ ಎರಡು ಮಕ್ಳು ಅದಾವ ನನಗ, ಅವ್ರು ಕಳ್ಕೊಂಡಾರ ಅಂತೇಳಿ ಹುಡ್ಕಾಡಕ್ ಬಂದಿನ ಅವ್ರು.
ಅಣ್ಣಾರ.
ಹಾ ಹೇಳ್ರಿ.
ಹುಲಿ ಪಂಜರದಾಗ ಹುಲಿಗೆ ಮತ್ತೆ ನಿಮ್ ಹೆಂಡತಿಗೆ ಇದ್ರೊಳಗ ಇಬ್ಬರನ್ನ ಹಾಕಿದ್ರೆ ಫಸ್ಟ್ ಯಾರಿಗೆ ಕಾಪಾಡ್ತೀರಿ ನೀವು?
ಹ್ಮ್ ನೀವು ಕ್ವಶನ್ ಭಾಳ ಕಷ್ಟಕರ ಕೇಳಿದ್ರಿ, ಆದ್ರೂ ಹೇಳ್ತೀನಿ. ನಾ ಫಸ್ಟ್ ಹುಲಿ ಕಾಪಾಡ್ತೀನಿ ರೀ, ಯಾಕಂದ್ರೆ ನಮ್ಮ ದೇಶದಾಗ ಹುಲಿ ಸಂಖ್ಯೆ ಕಮ್ಮಿ ಐತಿ.
ಲೋ ಬೈ, ಸ್ವಲ್ಪ ಕೇಳು.
ಹೇಳೋ ದೋಸ್ತ.
ಮೋಯ ಮೋಯ ಹಪ್ತ ವಸೂಲಿ ಮಾಡಕ್ ಹೋಗಿದ್ರಲ್ಲ, ಕೊಟ್ರಲ್ಲ?
ಹ್ಞೂ ಅಣ್ಣ, ಹೋಗಿದ್ವಿ. ಇಲ್ಲ ಅಣ್ಣ.
ಕೊಡ್ಲಿಲ್ಲ?
ಹಾ, ಇಲ್ಲ ಅಣ್ಣ.
ಅದಕ್ಕೆ ತಿಂದ್ ಕೇಸಿ ನನ್ನ ಬಾಡಿ ಮಾಡ್ಕೋರ ತನ್ನೋ ನಿಮಗೆ.
ಏನಣ್ಣ, ನಾ ತಿನ್ನೋದು ನೀನೇ ಕಸ್ಕೊಂತಿತ್ತಿ ಅಣ್ಣ. ಬಾಡಿ ಬಾ ಅಂದ್ರೆ ಬರ್ತಾವ ಏನಣ್ಣ?
ಅಂತದೆಲ್ಲ ಇಲ್ಲಿ ಮಾತಾಡ್ಬಾರ್ದು ಹೇಳ್ತೀನಿ. ಅಲ್ಲೇ ನನ್ನ ಹೆಸರು ಹೇಳಿದ್ರು ಕೊಡ್ಲಿಲ್ಲ ಅದೇ ಅವರು.
ನಿನ್ನ ಹೆಸರು ಹೇಳಿಕೆ ಆರು ಕೋಟಿ ಕಳ್ಸಿದ್ರು.
ಅಷ್ಟು ಧೈರ್ಯ ಬಂದದ ಆ ಮಾರ್ಕೆಟ್ನಾಗ ನಾ ಇಲ್ಲಾರ್ಕ.
ಹ್ಮ್ ಮರ್ಯಾದೆನೂ ಇಲ್ಲ ನಾನು.
ಬಾ, ಬಾ.
ಏ ಅಣ್ಣ ನಮಸ್ಕಾರ ಹೇಳ ಅಣ್ಣಾಗ.
ಹೇಳ, ನಮಸ್ಕಾರ ಹೇಳ.
ಏ ಹೊರ್ಲೆ.
ಹೇಯ್, ಹಪ್ತ ತೆಗೆ ತೆಗೆ, ಹಪ್ತ ತೆಗೆ.
ಏ ಸತಿ.
ಅಣ್ಣ ಈಗ ತೆಗ್ದೀನಿ ಅಣ್ಣ ಗಾಡಿ, ಏನ ಬಾಣಿಗೆ ಆಗಿಲ್ಲ ಅಣ್ಣ.
ನನಗೆ ಆಗಿಲ್ಲ.
ಇಲ್ಲ ಅಣ್ಣ.
ಹಾ ಹಾ ಹಾ, ನಮಗೆ ಅಲ್ಲಿ ತರ ಬಿಡು. ಹಬ್ಬ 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 ಹಬ್ಬ, ನಮಗೆ ಅಲ್ಲಿ ತರ ಬಿಡು.
ಆಯ್ತು,
ಹೊಳೆ ಎಷ್ಟಾಯ್ತು?
ಐವತ್ತಣ್ಣ.
ತಗೋ,
ಹಾಂ
ಬಾಣಿಗೆ ಆಯ್ತಿಲ್ಲ?
ಹ್ಞೂ ಅಣ್ಣ, ಆಯ್ತಣ್ಣ.
ಹಾ, ಈಗ ಹಪ್ತ ತೆಗಿ.
ಬರೀ ಇಂಥದೆಯಾ?
ಏ ಲಲ್ಲಿ, ನಿಮ್ಮ ಅಪ್ಪನ ಜೊತೆ ಮಾತಾಡೋ ನಮ್ಮ ಮದುವೆ ಬಗ್ಗೆ. ಅಕಸ್ಮಾತ್ ನೀ ಮಾತಾಡ್ಲಿಕ್ಕೆ ತಿಳ್ಕೊ, ನಾ ಏನ್ ಮಾಡ್ತೀನಿ ನನಗೆ ಗೊತ್ತಾಗಲ್ಲ, ಹೇಳ್ತೀನಿ ಮತ್ತೆ.
ದೋಸ್ತ, ನೀ ಈಕೆ ಮದುವೆ ಆಯ್ತಿ?
ಹಾ ಹ್ಮ್, ಯಾಕ
ಅವ್ರ ಅಪ್ಪ ಕೆಟ್ಟ ಜಿಬ್ ಅದ. ಮೊನ್ನೆ ಅವ್ರ ಅಕ್ಕನ ಲಗ್ನದಾಗ ವರದಕ್ಷಿಣೆ ಸೈಕಲ್ ಕೊಟ್ಟಾನ. ಕೆಟ್ಟ ಜಿಬ್ ಅದ ಅವ್ರಪ್ಪ.
ಸೈಕಲ್ ಕೊಟ್ ಬೇಡ ಅಲ್ಲಿ. ಏ ನಿಮ್ಮ ಅಪ್ಪನ ಜೊತೆ ಏನು ಮಾತಾಡಕ್ ಹೋಗ್ಬೇಡ, ನಾ ಬ್ಯಾರಕ್ಕೆ ನೋಡ್ಕೋತೀನಿ. ಹಾ, ಬೇಡ ಹೇಳಿ ಲಲ್ಲಿ ಲಲ್ಲಿ ಮಲ್ಲಿ ಸು. ನೋಡು ದೋಸ್ತ, ಸಂಜೆಕ ಪಾರ್ಟಿ ಮಾಡೋನು. ಐದ್ನೂರು ರೂಪಾಯಿ ಹಾಕದ, ನಾ ಎರಡ್ನೂರ ಐವತ್ತು ರೂಪಾಯಿ, ನೀ ಎರಡ್ನೂರ ಐವತ್ತು ರೂಪಾಯಿ ಹಾಕಿಸ್ ಪಾರ್ಟಿ ಮಾಡೋನು. ಎರಡ್ನೂರು ರೂಪಾಯಿ ಹಾಕಕತ್ತಿ ಬಾರು, ನೂರು ರೂಪಾಯಿ ಹಾಕಕತ್ತಿ ಬಾರು, ಐವತ್ತು ರೂಪಾಯಿ ನಾನೇ ಹಾಕ್ತೀನಿ ಬಾರೋ ಮರ.
ದೋಸ್ತ, ಲೇಟ್ ಆದ ಒಂಬಾರು.
ಏ ದೋಸ್ತ, ಎಲೆಕ್ಷನ್ ಸಂಬಂಧ ಎಕ್ಸಾಮ್ ಎಲ್ಲ ಕ್ಯಾನ್ಸಲ್ ಮಾಡ್ರತ್ತು, ಎಲ್ಲರೂ ಹಂಗೆ ಪಾಸ್ ಮಾಡಕತ್ತಾರತ್ತ.
ಹೌದಾ? ಯಪ್ಪ, ಏನ್ರಿ?
ಹೇ ಹುಚ್ಚ ಮಂಗೆ, ಸುಮ್ಮನೆ ಹೋದ.
ನಿಮ್ಮ ಹತ್ರ ಸಣ್ಣ ಪಿನ್ ಚಾರ್ಜರ್ ಇದೆಯಾ?
ಸಣ್ಣ ಪಿನ್ ಚಾರ್ಜರ್ ಎಷ್ಟು? ಸಣ್ಣ ಪಿನ್ ಚಾರ್ಜರ್ ಕೊಡಪ್ಪ.
ಆ ದೋಸ್ತ, ಯಾಕೆ ದೋಸ್ತ ಹಿಂಗೆ ಹೆಂಗ್ ಮಾಡತ್ತಿ ನಿನ್ನ? ನಾನು ನಮ್ಮ ಸಂಘದಾಗ ಕರ್ಕೊಂಬಂದ್ ಕಿಸಿ ಊಟ ಪೇಂಟ್ ಹೊಡೆದ್ಬಿಟ್ಟು ನೋಡಿ, ನಿನಗೂ ಕಲರ್ ಕಲರ್ ಕರೀದು.
ಅಲ್ಲೋ ನೀವೇ
ಅದಕ್ಕಿಂತ ದೊಡ್ಡ ಬಿದ್ದುಪಡಿ ಅತ್ತಪ್ಪ.
ಪಡಿ ಆನಂದ ಬಿದ್ಪಡಿ ರಾಜು.
ಓ ಬೇದಪಡಿ, ನಾವು ಬಿದ್ಪಡಿ.
ನಾವು ದೊಡ್ಡ ಸಾವುಕಾರ ಮಂದಿ.
ಏ ಏನ್ ಹುಡ್ಕ್ಯಾಡತ್ತಿ ಹೋಗೋಣ?
ಕಟ್ಟ. ಏನೇ ಬಂದ್ ಗಯ ಮಂದಿರ್.
ಅಲ್ರಿ ಅಣ್ಣ, ಇದು ಇಡ್ಬೇಕನ್ರಿ?
ಹುಲಿ ಪಂಜರದಾಗ ಹುಲಿಗೆ ಮತ್ ನಿಮ್ ಹೆಂಡತಿಗೆ ಒಳಗ್ ಬಿಟ್ಟ ಇಬ್ರು ಇಬ್ರು ಇಬ್ರು.
ಹ್ಮ್ ಹ್ಮ್
ಹೌದಾ? ಯಪ್ಪ, ಏನ್ರಿ?
ಏ ಅಂಜಲಿ, ನಿಮ್ಮ ಅಪ್ಪಗೆ ಹೇಳು ನಮ್ಮ ಮದುವೆ ಯಾವಾಗ ಮಾಡ್ತಾರ ಅಂತಂದು. ಲಲ್ಲಿ ಮಲ್ಲಿ ಸು ತು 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 ಬೇಡ ಬೇಡ.